ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಮ್ಮ ಜೊತೆ ಶಂಕರಘಟ್ಟದ ಪಾಲಾಕ್ಷಪ್ಪನವರು ಇದ್ದಾರೆ. ಇವರು ಪ್ರಗತಿಪರ ರೈತರು. ಪ್ರಮುಖವಾಗಿ ಅಡಿಕೆ, ಆಮೇಲೆ ಮಾವು, ತೆಂಗು, ಭತ್ತ ಈ ಒಂದು ಬೆಳೆಗಳನ್ನ ಬೆಳೀತಾರೆ.
ತೆಂಗು
ಬನ್ನಿ ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಹೇಳಿ ಪಾಲಾಕ್ಷಪ್ಪನವರೇ, ಕೃಷಿ ಆರಂಭ ಮಾಡಿದಿರಿ ಯಾವ ಒಂದು ವರ್ಷದಿಂದ?
ಇದರ ಹಿಂದೆ
ತಮ್ಮ ಒಂದು ಪೂರ್ವಜರು ಮಾಡ್ಕೊಂಡು ಬರ್ತಾ ಇದ್ರು, ಅದನ್ನ ಮುಂದುವರ್ಸ್ಕೊಂಡು ಬಂದಿರೋ, ಇಲ್ಲ ತಾವು ಜಮೀನು ಖರೀದಿ ಮಾಡಿಬಿಟ್ಟು ಕೃಷಿ ಆರಂಭ ಮಾಡಿದೀರಾ?
ಈ ಪಾಲಾಕ್ಷಪ್ಪ ಅಂತ ಹೇಳ್ಬಿಟ್ಟು ನಾನು ಶಂಕರಗೌಡದವರು. ಇಲ್ಲಿ ನನಗೆ ಇವಾಗ 85 ವರ್ಷ ಮುಗೀತಾ ಇದೆ. ಈ ಕೃಷಿ ಬಗ್ಗೆ ನನಗೆ ಭಾರಿ ಇಂಟ್ರೆಸ್ಟ್ ಇತ್ತು. ನಾನು ಸಿವಿಲ್ ಇಂಜಿನಿಯರ್ ಓದ್ಬಿಟ್ಟು ಮಹಾರಾಷ್ಟ್ರದಲ್ಲಿ 2 ವರ್ಷ ಇದ್ಬಿಟ್ಟು ಆಮೇಲೆ ಅನಾನುಕೂಲದಿಂದ ನಾನು VSL ಬಂದು 33 ವರ್ಷ ಸರ್ವೀಸ್ ಆಗಿದೆ. ಈಗ ಮನೆಯಲ್ಲೇ ಇದ್ದೀನಿ ಕೃಷಿ ಮಾಡ್ಕೊಂಡು. ಈ ಕೃಷಿ ಬಗ್ಗೆ ಏನಪ್ಪ ಅಂತಂದರೆ, ನಾನು 15 ವರ್ಷ ವಯಸ್ಸಾಗಿದ್ದಾಗಲೇ ನಮ್ಮ ತಂದೆಯವ್ರ ಜೊತೆಗೆ ಬೇಸಾಯ ಹೊಡೆಯೋದು, ಕುಂಟೆ ಹೊಡೆಯೋದು, ಒಕ್ಕಲು ಮಾಡೋದು, ಪ್ರತಿಯೊಂದು ಅವರಿಂದ ನಾನು ಕೆಲಸ ಕಲ್ತ್ಕೊಂಡೆ. ಆಮೇಲೆ ಏನು ಮಾಡಿದೆ ಅಂತಂದರೆ, ಇವಾಗ ಅವ್ರ ಜೊತೆಗೆ ಕಲ್ತ್ಕೊಂಬಿಟ್ಟು ನಾನು ಫ್ಯಾಕ್ಟ್ರಿಯಲ್ಲಿ 8 ಗಂಟೆ ಡ್ಯೂಟಿ ಮಾಡಿದರೆ ಮನೆಯಲ್ಲಿ 8 ಗಂಟೆ ಜಮೀನನ್ನು ಉತ್ತು ಅದರಲ್ಲಿ ಬೆಳೆದು ಅದರಲ್ಲಿ ಮಾರಾಟ ಮಾಡಿ ನಮ್ಮಲ್ಲಿ ಒಂದು 25 ಜನ ಸಾಮಾನ್ಯವಾಗಿ ನನಗೆ ನಂಬ್ಕೊಂಡವ್ರು ಇದ್ರು ಇಲ್ಲಿ, ಅವ್ರ ಜೀವನನೂ ಸಾಗಿಸ್ತಿದ್ದೆ. ಆಮೇಲೆ ಏನಾಯಿತು ಅಂತಂದರೆ, ಹಿಂಗೆ ಆಗ್ತಾ ಆಗ್ತಾ ಈ ಭತ್ತದಲ್ಲಿ ಏನಾಯಿತು ಅಂತಂದರೆ, ಈಗ ಕೃಷಿ ಮಾಡೋರು ಇಲ್ಲ ಇಲ್ಲ ಅಂತಾರೆ. ಈಗ ನಾವು ರೈತರಲ್ಲಿ ಏನಾಗಿದೆ ಅಂತಂದರೆ, ಯಾರೂ ಮನೆಯಲ್ಲಿ ಕೃಷಿ ಮಾಡೋರೇ ಇಲ್ದಂಗೆ ಆಗ್ಬಿಟ್ಟಿದೆ. ಮಿಷಿನರಿಗೆಲ್ಲ ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. ಮಿಷಿನರಿಲಿ ಮಾಡಿದ್ರೆ ಏನೂ ಉಳಿತಾಯ ಆಗೋದಿಲ್ಲ. ನಾವು ಕೃಷಿ ಮಾಡೋದ್ರಿಂದ ಮನೆಯವರೆಲ್ಲ ಸ್ವಲ್ಪ ಉಳಿತಾಯ ಇತ್ತು ದುಡ್ಡು. ಆಮೇಲೆ ಏನಾಗ್ಬಿಟ್ಟಿದೆ ಅಂದರೆ, ಈಗೇನು ಕೃಷಿ ಅಂತಂದರೆ ಟ್ರ್ಯಾಕ್ಟ್ರಿಂಗ್ ಅಂದರೆ ಬರುತ್ತೆ, ದುಡ್ಡೆಲ್ಲ ಪೂರ್ತಿ ಅವರಿಗೆ ಕೊಡಬೇಕು. ಈಗ ನಾವೇನಾಗ್ಬಿಟ್ಟಿದ್ವಿ ಅಂದರೆ, ಆರೋಗ್ಯ ಎಷ್ಟರ ಮಟ್ಟಿಗೆ ಹಾಳಾಗಿದೆ ಅಂತಂದರೆ, ನಾವು ಹಿಂದೆ ಕೃಷಿ ಮಾಡೋದ್ರಿಂದ ಆರೋಗ್ಯ ಅಂತಂದರೆ ಭಾಗ್ಯ ಬಿಡಿ, ಅದು ಅದನ್ನಂತೂ ಹೇಳೋಕ್ಕೆ ಸಾಧ್ಯವೇ ಇಲ್ಲ.
ಹೌದು.
ಈಗ ನೋಡಿ, ನಾನು ಇವಾಗ ಆರೋಗ್ಯ ಎಷ್ಟು ಚೆನ್ನಾಗಿದ್ದೀನಿ ಅಂದರೆ, 85 ವರ್ಷ ಎಲ್ಲಿ ಬೇಕಾದ್ರೂ ಓಡಾಡಬಲ್ಲೆ, ಬಾಂಬೆಗೆ ಹೋಗಬಲ್ಲೆ, ಫಾರಿನಿಗೆ ಬೇಕಾದ್ರೂ ಹೋಗಬಲ್ಲೆ, ಆ ಥರ ಆರೋಗ್ಯ ಇದೆ ನನಗೆ. ಈಗ ನನಗೆ ಕೆಲಸ ಮಾಡಲ್ಲ, ಆರೋಗ್ಯ ಇಲ್ಲ. ಕೆಲಸ ಮಾಡಿದರೆ ಆರೋಗ್ಯ ಬರುತ್ತೆ. ಇದು ಮಾತ್ರ ನಿಜವಾದ ವರ್ಡ್, ಅಂಡರ್ಲೈನ್ ಮಾಡೋ ಅಂಥ ವರ್ಡ್ ಇದು. ಆರೋಗ್ಯ ಬೇಕಾದರೆ ಕೆಲಸ ಮಾಡಬೇಕು.
ಹೌದು.
ಈಗಿನ ಮಕ್ಳು ಏನು ಮಾಡ್ತಾರೆ, ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಸಾಯಂಕಾಲ ರೈತರುಗಳ ಮನೇಲಿ ವಾಕಿಂಗ್ ಮಾಡೋಕ್ಕೆ ಶುರುವಾಗಿದ್ದಾರೆ ಇವಾಗ. ನನಗೆ ಒಂಥರ ಬೇಜಾರಾಗುತ್ತೆ, ಏನಪ್ಪ ಇದು ಮನೇಲಿ ಅಷ್ಟೊಂದು ಕೆಲಸ ಇದ್ದು ಪಾತ್ರೆ ಒಳೆಯಕ್ಕೆ ಇಟ್ಕೊಂತಾರೆ. ಎಲ್ಲ ಮಿಷಿನರಿ ಬಂದಿದೆ ಇವಾಗ, ಯಾರೂ ಮೈ ಬಗ್ಗಿಸಿ ಕೆಲಸ ಮಾಡಲ್ಲ, ಬೆವರು ಇಡ್ಸಲ್ಲ.
ಬೆವರು ಇಳಿಸಿದ್ರೆ ಅದು ನಿಜವಾದ ರೈತ.
ಫಸ್ಟ್ ನಿಜ ಬೆವರು ಇಳಿಸಿದರೆ ನಿಜವಾಗಲೂ ನಮಗೆ ಆರೋಗ್ಯ 100ಕ್ಕೆ 100% ಚೆನ್ನಾಗಿರುತ್ತೆ. ಈಗ ನಮ್ಮ ಹಿತ್ಲ ಕಡೆನೇ ಬನ್ನಿ, ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತ. ಒಂದು ನಿಮಿಷ ನೋಡ್ಕೊಂಬರಂತ್ರಿ ಬರ್ರಿ. ತರಕಾರಿ ಎಷ್ಟು ಚೆನ್ನಾಗಿ ಬೆಳೆದೀನಿ, ಹಿತ್ತಲನ್ನು ಎಷ್ಟು ಸ್ವಚ್ಛವಾಗಿ ಇಟ್ಟಿದ್ದೀನಿ, ಅದು ತಾವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಇವ್ರು ಏನಾರೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆಮೇಲೆ ದಿವ್ಸಕ್ಕೊಂದು ರೌಂಡು ಅಡಿಕೆ ತೋಟ, ತೆಂಗಿನ ತೋಟ ಎಲ್ಲ ರೌಂಡ್ ಹೊಡ್ಕೊಂಬರ್ತಾನೆ. ಅಷ್ಟೊತ್ತಿಗೆ ಮೈಯಲ್ಲಿ ನೀರಿಳಿಯುತ್ತೆ, ಊಟ ಮಾಡ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಂತೀನಿ. ಮತ್ತು ನಮ್ಮ ಹಳೆಯ ಸ್ನೇಹಿತರುಗಳಿದ್ದಾರೆ ನಾವು ಹೋದ್ರಲ್ಲಿ, ಅವ್ರ ಹತ್ರ ಒಂದು ದಿವಸ ಸಂಭಾಷಣೆ ಮಾಡ್ತೀವಿ, ಖುಷಿ ಖುಷಿಯಾಗಿರ್ತೀವಿ, ಟೀ ಕುಡಿತೀವಿ. ಬಿಡಿ ಲೈಫು ಅಂತಂದರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಯಾರೂ ಇಲ್ಲ ಇವಾಗ. VSL ಇದ್ದರು 25 ಜನ ಇದ್ವಿ ನಮ್ಮ ಡಿಪಾರ್ಟ್ಮೆಂಟ್ನಾಗೆ, ಒಬ್ಬರು ಇಲ್ಲ, ನಾನು ಒಬ್ಬನೇ ಇರೋದು ಇವಾಗ. ಅದರಿಂದ ಹೆಮ್ಮೆ ಪಡ್ತಾ ಇದ್ದೀನಿ ನಾನು.
ನಿಮ್ಮ ಒಂದು ಈ ಆರೋಗ್ಯದ ಒಂದು ಗುಟ್ಟು ಸತ್ವಯುತ ಆಹಾರ, ಸಾವಯವ ಆಹಾರದ ಗುಟ್ಟು ಅಂತ ಹೇಳ್ತೀರಾ?
ಹೌದು, ನಿಜವಾಗ್ಲೂ ಸಗಣಿ ಗೊಬ್ಬರ ಹೊಡೆದು ಮಾಡ್ತಿದ್ವಿ ಅವಾಗ. 100 ಗಾಡಿ ಗೊಬ್ಬರ, 50 ರಸ ದನಗಳು, ಹಾಲು, ಬೆಣ್ಣೆ, ತುಪ್ಪ. ಈ ಒಂದು ಹಸುಗಳು ಇಲ್ಲ, ಏನಿಲ್ಲ, ಬರೀ ಮನುಷ್ಯರು. ವೆಹಿಕಲ್ ಇದೆ ನೋಡ್ರಿ ಇವಾಗ.
<laughs>
ದನ ಕರುಗಳು ಬಿಟ್ಟು ಬರೀ ಮೋಟ್ರ್ ಬೈಕು, ಕಾರ್ಗಳು ಇವಾಗ.
ಹ್ಮ್
ಬರೀ ದುಡ್ದಿದ್ದೆಲ್ಲ ಅದಕ್ಕೆ ಹಾಕೋದು, ಸುಮ್ಮನೆ ಬಂದು ಕೂತ್ಕೊಳ್ಳೋದು ಬಿಳಿ ಬಟ್ಟೆ ಹಾಕ್ಕೊಂಡು.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಕೃಷಿಯಲ್ಲಿ ಸಾವಯವ ಕೃಷಿ ಮಾಡಬೇಕು, ಆವಾಗ ಒಳ್ಳೆ ನಮಗೆ ಅನುಕೂಲ ಇದೆ.
ಹ್ಮ್
ಊಟ, ಆರೋಗ್ಯ ಇಂಪಾರ್ಟೆಂಟ್ ಇವಾಗ.
ಹ್ಮ್ ಈಗ ಅಡಿಕೆ ಒಂದು ನಿರ್ವಹಣೆಗೆ ಬಂದ್ರೆ ಇದು ತಳಿ ಯಾವ್ದಂತ ಹೇಳ್ತೀರಾ?
ತಳಿ ನಾವು ತೀರ್ಥಹಳ್ಳಿದಂತ ತಂದ್ವಿ. ಅದು 2 ಎಕರೆ ಮಾಡಿದ್ವಿ. 2 ಎಕರೆ ಗಿಡ ಹೋಗ್ಬಿಡ್ತು ಪೂರ್ತಿ.
ಯಾಕೆ ಈ ಒಂದು ವಾತಾವರಣಕ್ಕೆ ಹೊಂದ್ಕೊಳ್ಳಲ್ಲ ಅಂತ ಹೇಳ್ತೀರಾ?
ರೋಗ ಹೊಂದ್ಕೊಳ್ಳಲ್ಲ, ಒನಕೆ ಮುಂಡಿ ರೋಗ ಅಂತ ಬಂತು, ಪೂರ್ತಿ 2 ಎಕರೆನ ಹೋಯ್ತು ಇವಾಗ.
ಹ್ಮ್ ಹ್ಮ್
ಮತ್ತು ಹೊಸ್ದಾಗಿ ಕಟ್ಟಿದ್ದೀವಿ. ಯಾವ ಕಡೆದು ಬಯಲುಸೀಮೆಯಿಂದ ತಂದು ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅದು ಫಸಲು ಬರೋದ್ರಲ್ಲಿ ಇದೆ, ಬರುತ್ತೆ, ಇನ್ನೊಂದು 2 ವರ್ಷಕ್ಕೆ ಬರುತ್ತೆ ಅಂತ.
ಹ್ಮ್
ತೀರ್ಥಹಳ್ಳಿ ಗಿಡಗಳು ಇಲ್ಲಿ ಹೆಚ್ಚು ಕಡಿಮೆ ಒಂದು 90% ಒನಕೆ ಮುಂಡಿ ರೋಗ ಒಂದು ಹೋಗಿದೆ ಇಲ್ಲಿ ನಮ್ಮ ಏರಿಯಾದಲ್ಲಿ.
ಹ್ಮ್ ಅದಕ್ಕೆ ಏನು ನೀವು ತೋಟಗಾರಿಕೆ ಇಲಾಖೆ ಆಗ್ಲಿ ಕೃಷಿ ಇಲಾಖೆ ಅವ್ರನ್ನ ಸಂಪರ್ಕ ಮಾಡ್ಲಿಲ್ವಾ?
ಸಂಪರ್ಕ ಮಾಡಿದ್ವಿ, ಅದು ಸತ್ತೋದಂಗೆ, ಮನುಷ್ಯ ಜೀವ ಹೋಗುತ್ತಲ್ಲ ಆ ಥರ ಸತ್ತೋದಂಗೆ, ಅದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ ಹೇಳಿದರು.
ಹ ಹ ಅಂತ ಹೇಳಿದ್ರು. ಹ್ಮ್ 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 ಹಾ ಹಾ
ಆಮೇಲೆ ಈ ಪ್ರೈವೇಟ್ನವ್ರು ಇದ್ದಾರಲ್ಲ, ಅವ್ರು ನಾವು ಬಂದು ಉಳಿಸ್ತೀವಿ, ಇಂಜೆಕ್ಷನ್ ಕೊಡ್ತೀವಿ, ಹೆಲಿಕಾಪ್ಟರ್ನ ಬಂದು ಔಷಧಿ ಹೊಡಿತೀವಿ ಅಂತ, ಅವೆಲ್ಲ ಸುಳ್ಳು. ನಮ್ಮ ಅನುಭವದ ಪ್ರಕಾರ ಸತ್ತೋದನ್ನೇ ಬದುಕ್ಸೋಕ್ಕಾಗಲ್ಲ, ಬದುಕ್ಸೋದು ಬೇಡ ಅಂತೇಳಿ ನಾವೇ ಮಾಡಿದ್ವಿ.
ಹೌದು.
ಹೊಸ್ದಾಗಿ ಗಿಡ ಪ್ಲಾಂಟೇಶನ್ ಮಾಡಿದ್ದೀವಿ.
ಹ್ಮ್ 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 ಇದ್ರ ಜೊತೆಗೆ ಈಗ ತೆಂಗು, ಮಾವು, ಈ ತೆಂಗಿನ ಒಂದು ಬೆಳೆ ನಿರ್ವಹಣೆಗೆ ಬಂದ್ರೆ ಇದು ಏನು ಬದುಗಳಲ್ಲಿ ಹಾಕಿದ್ರು ಇಲ್ಲ?
ಈಗ ಚೆನ್ನಾಗಿದೆ ಗಿಡಗಳು ಒಟ್ಟಿಗೆ. ತೆಂಗು ಇಲ್ಲ ಇಲ್ಲ, ತೆಂಗೆ ಬೇರೆ 1 ಎಕರೆ ಇದೆ.
ಹ್ಮ್
ಅದರಲ್ಲಿ ಅದೇನು ಮಾಡಿಬಿಟ್ವಿ, ತೆಂಗು ಒಂದು ತಪ್ಪು ಮಾಡಿದ್ವಿ ನಾವು.
ಹ್ಮ್
ಕೆರೆ ಮಣ್ಣು ಸಿಕ್ತು ಅಂತ 2 ಅಡಿ ಫಿಲಪ್ ಮಾಡಿಬಿಟ್ವಿ ಮಣ್ಣನ್ನು ಒಂದೇ ಸರಿ.
ಓ ಹೋ ಹೋ ಹ್ಮ್
ಅದೇನಾಗ್ಬಿಡ್ತು ಅಂತಂದರೆ ಗಪ್ ಅಂತ ಬೇರುಗಳು ಬೆಳೆಯೋದಕ್ಕೆ ಒಂಥರ ಗಟ್ಟಿ ಆಗ್ಬಿಡ್ತು.
ಹ್ಮ್
ಫಸಲು ಸ್ವಲ್ಪ ಇಳುವರಿ ಕೊಡ್ತದೆ, ಗಿಡಗಳೆಲ್ಲ ಕೆಂಪಾಗಿದ್ದಾವೆ.
ಹ್ಮ್ ಹ್ಮ್
ಈಗ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಆಮೇಲೆ ಮಾವಿನ ಗಿಡ ಹೇಳಿದ್ನಲ್ಲ, ಅಯ್ಯೋ ಮಾವಿನ ಗಿಡ ಬಿಡಿ, ಒಂದು 10 ಗಿಡ ಇದ್ದಾವೆ, ನೋಡ್ಬೇಕು ಹಣ್ಣು ಎಂತೆಂಥ ಹಣ್ಣು ಸವಿತೀವಿ ಅಂತಂದರೆ ನಿಜವಾಗ್ಲೂ ರೈತರು ಎಲ್ಲದನ್ನೂ ಬೆಳ್ಕೊಂಡ್ರೆ ಮಾತ್ರ ಉದ್ಧಾರ ಆಗೋದು.
ಹ್ಮ್ ಹ್ಮ್ ಹ್ಮ್
ಮಾವಿನ ಹಣ್ಣು ಬೇಕಾದಷ್ಟು ತಿಂತಾಯಿದ್ದೀವಿ ನಾವು.
ಯಾವುದು ಇದು ತಳಿ ಹಾಕಿದ್ರಿ?
ತಳಿ ರಸ್ಬುರಿ, ನೀಲಮ್ಮು, ಆಮೇಲೆ ಇನ್ನೊಂದು ಯಾವುದೋ ಒಂದು ತೊಪ್ಪೆ ತೆಂಗಿನಕಾಯಿ ಥರ ಇದೆ, ಒಂದು ಹಣ್ಣು ತಿಂದರೆ ಮುಗೀತು, ಆ ಥರ ಒಂದು ತಳಿ ಇದೆ.
ಹ್ಮ್ ಹ್ಮ್ ಹಾ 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 ಎಲ್ಲಿಂದ ಇವು ಸಸಿಗಳು ಎಲ್ಲಿಂದ ತಂದಿರಿ ಪಾಲಾಕ್ಷಪ್ಪನವ್ರೆ?
ಬಾಬಾ ಎಲ್ಲ ನಮ್ಮ ತಂದೆಯವ್ರು ತಂದು ಹಾಕ್ತಾವು ಅದು.
ಅವಾಗ ಅವಾಗಂದ್ರೆ ಅವ್ರು ಓ ಹೋ ಹೋ ಮಾಡ್ತಾ ಇದ್ದೀರಾ?
ಅವಾಗ ನಾವು ಈಗೆಲ್ಲ ಹೆಚ್ಚು ಕಡಿಮೆ 100 ವರ್ಷ ಅವಕ್ಕೆಲ್ಲವ ಮೇಂಟೈನ್ ಮಾಡ್ತಾಯಿದ್ದೀವಿ, ಅವನ್ನೇ ಮಾಡ್ತಾಯಿದ್ದೀವಿ.
ಹಾ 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 ಈ ಸಲ ಹೆಂಗೆ ಈಗ ಹೂ ಬಿಡುವ ಸೀಸನ್ ಈಗ ಎಲ್ಲ ಚೆನ್ನಾಗಿ?
ಎಲ್ಲ ಹೂವಾಗಿದೆ, ಚೆನ್ನಾಗಿದೆ ಇವಾಗ. ಹೂವು ಬಿಟ್ಟಿದೆ, ಚೆನ್ನಾಗಿದೆ. ಒಳ್ಳೆ ತೇರು ಶೃಂಗರಿಸ್ದಂಗಿದೆ.
ಹ್ಮ್
ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಘಮ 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 ಅಂತ ವಾಸನೆ, ಜೇನು ನೊಣಗಳೆಲ್ಲ ಹೀರ್ತಾ ಇರ್ತವೆ.
<laughs> ಹಾ
ನಾವು ಅವ್ರ ಜೊತೆಗೆ ಆನಂದ ಸವಿತಾ ಇದೀವಿ.
ಹಾ ಹಾ ಹಾ
ಸಾಯಂಕಾಲದ ಹೊತ್ತು ತೋಟದಲ್ಲಿ, ಮಾವಿನ ಗಿಡ ತೋಟದಲ್ಲಿ ಕುತ್ಕೊಂಡು ಏನಾರ ಒಂದಿಷ್ಟು ಕೆಲಸ ಮಾಡ್ತೀವಿ.
ಹಾ
ಹೋದರೆ ಸುಮ್ಮನೆ ಇರೋದಿಲ್ಲ.
ಹ್ಮ್ ಹ್ಮ್
ನಾಲ್ಕು ಕಲ್ಲಿನಾರ ಎತ್ತಾಕ್ತೀವಿ, ಮುಳ್ಳಿದ್ರೆ ಕಿತ್ತಾಕ್ತೀವಿ.
ಹೌದು.
ಯಾವಾಗಲೂ ನಾವು ಕೆಲಸ ಮಾಡ್ತಾ ಇರ್ತೀವಿ.
ಹ್ಮ್
ಅದೇ ನಮ್ಮ ಆರೋಗ್ಯದ ಗುಟ್ಟು ಏನು ಅಂದರೆ ನಮ್ಮ ವರ್ಕ್.
ವರ್ಕ್ is workship ಅಂತಾರಲ್ಲ, ಆ ಥರ.
ಹೌದು.
ಈವನ್ ಕಂಪ್ನಿಯಲ್ಲೂ ನಾವು ಅದೇ ಥರ 8 ಗಂಟೆ ಕಷ್ಟಪಟ್ಟು ಕೆಲಸ ಮಾಡ್ತಿದ್ವಿ, ಇಲ್ಲೂ ಅದೇ ಥರ ಮಾಡ್ತಾಯಿದ್ದೀವಿ.
ಈಗ VSL ನ ಉಳಿಸ್ಕೊಂಡು ಮತ್ತೆ ಅದನ್ನ ಮರು ಜೀವ ಕೊಡ್ಬೇಕಂತಾರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ಮರುಜೀವ ಕೊಡೋದು ಅದು ನಮ್ಮ ಕೈಲೆಲ್ಲ ಅಲ್ಲ.
ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ಇದರ ಬಗ್ಗೆ ತುಂಬಾನೇ ಚರ್ಚೆ ಆಗ್ತಾ ಇದೆ.
ಸ್ಟೀಲ್ ಅಥಾರಿಟಿ ಆಫ್ ಇಂಡಿಯಾ ಮನಸ್ಸು ಮಾಡಿದರೆ ಇದೇನು ದೊಡ್ಡದಲ್ಲ. ಬೇರೆ ಕಂಪನಿ ಕಂಪೇರ್ ಮಾಡಿದರೆ the best site in the India ಅಂತ ಚೆನ್ನಾಗಿದೆ. ಭದ್ರಾ ನದಿ ಇದೆ, ಕರೆಂಟ್ ಇದೆ, ಆಮೇಲೆ ಅದಿರು ಇದೆ, ಎಲ್ಲ ಎಲ್ಲ ಇದೆ.
ಎಲ್ಲ ನೈಸರ್ಗಿಕ ಸಂಪನ್ಮೂಲಗಳು ಇದಾವೆ.
ನಿಜವಲ್ವಾ? ಅದು ಯಾಕೆ ಬಿಟ್ಟಿಯಾರೋ ನಮ್ಮ MPಗಳದಾರಲ್ಲ, ಸಂಸದರು, ಅದು ಯಾಕೆ ನಾವು ಈಗ ಕುಮಾರಸ್ವಾಮಿಯವ್ರು ಮಾಡ್ತೀವಿ ಕೊಡ್ತೀವಿ ಅಂತಂದರೆ ನಿಜವಾಗ್ಲೂ ಕೊಟ್ಟರೆ ಭಾರಿ ಸಂತೋಷ. ಇದು ಭದ್ರಾವತಿ ಅನ್ನೋದು ಇಂಡಸ್ಟ್ರಿಯಲ್ ಏರಿಯಾ.
ಹೌದು.
MPM ಒಂದು ಬೇಕಾದಷ್ಟು ರಾ ಮೆಟೀರಿಯಲ್ ಇದ್ದರು, ಅದನ್ನು ಕ್ಲೋಸ್ ಮಾಡಿದರು. VSL ಇದೆ, ಸ್ವಲ್ಪ ಇದೆ, ಪ್ರೊಡಕ್ಷನ್ ತೆಗಿತಾ ಇದ್ದಾರೆ.
ಪ್ರೊಡಕ್ಷನ್ ಅಂತಂದ್ರೆ ಅದು ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿಲ್ಲ.
ಬ್ಲಾಸ್ಟ್ ಏನೋ ಹೊರಗಡೆಯಿಂದ ಹಿಂಗಾಡು ತೆಗೆಸಿ ಹೀಟ್ ಮಾಡಿ ಬೇಕಾದ ಮೆಟೀರಿಯಲ್ ಮಾಡ್ತಾ ಇದ್ದಾರೆ. ಆದರೂ ಸಾಲದದು.
ಅದು.
ನಾವು 1970ಯಲ್ಲಿ 15,000 ಜನ ಇದ್ವಿ. ಕಾಂಟ್ರಾಕ್ಟ್ ಲೇಬರ್ಸ್ ಒಂದು 2-3 ಸಾವಿರ, 17,000 ಜನ ಕಂಪ್ನಿಯಿಂದ ಹೊರ ಬಂದ್ರೆ ನೋಡ್ಬೇಕು ಅದನ್ನು. ಜಾತ್ರೆ ಪ್ರತಿನಿತ್ಯ ಶಿಫ್ಟ್ ಆದ ತಕ್ಷಣ.
ಹೌದು ಹೌದು ಹೌದು.
ಆಮೇಲೆ ಕ್ಯಾಂಟೀನ್ ಊಟ, ಅಯ್ಯೋ 1 ರೂಪಾಯಿ 1.5 ರೂಪಾಯಿ ಒಂದು ಊಟ, ಕಾಫಿ 10 ಪೈಸೆಗೊಂದು. ಅದು ನಿಜವಾದವ.
ಅದು ನೋಡೋದೇ ಒಂದು ಭಾಗ್ಯ ಅಲ್ಲ.
ನಾವೆಲ್ಲ ಅದರಲ್ಲಿ ಜೀವನ ಮಾಡಿದ್ದೀವಿ, ಲಾಭ ಲಕ್ಷ ಕೊಟ್ಟಿಲ್ಲ, ಅದು ನಾವೆಲ್ಲ ಜೀವನ ಮಾಡಿ ಸಂತೃಪ್ತವಾಗಿದ್ದೀವಿ. ರಿಟೈರ್ಡ್ ಹೊರ ಬಂದ್ವಿ, ಆದ್ರೆ ಒಳಗಡೆ ನೋಡಿದ್ರೆ ಕಾಡು ಬೆಳೆದಿದೆ ಇವಾಗ, ನೋಡೋಕ್ಕೆ ನಮ್ಮ ಕಣ್ಣಿನಿಂದಲೇ ಆಗೋದಿಲ್ಲ, ಆ ಥರ ಇದೆ.
ಹೌದು ಹೌದು ಹೌದು. ಏನ್ ದುಸ್ಥಿತಿ ಆಯ್ತಲ್ಲ ಅಂತ.
ಹೌದು, ನಿಜವಾಗ್ಲೂ ಅದನ್ನು ಮಾಡಬೇಕು. ಸೆಂಟ್ರಲ್ ಗೌರ್ಮೆಂಟ್ ವಹಿಸಿದರೆ ಮಾತ್ರ.
ಯಾಕಿದು ಹೀಗಾಯ್ತಂತ ಹೇಳ್ತೀರಾ?
ಯಾಕೆ ಇದೀಗಾಯಿತು ಅಂತಂದರೆ, ನನ್ನ ಅನಿಸಿಕೆ ಏನು ಅಂತಂದರೆ, ಜನಗಳಿಗೆ ಈ ಸ್ಟ್ಯಾಂಡಿಂಗ್ ಆರ್ಡ್ರ್ ಬಂತಲ್ಲ, ಅಂದರೆ ನಮಗೊಂದು ಕಾನೂನಿದೆ, ಅದರಲ್ಲಿ ಒಬ್ಬ ಮನುಷ್ಯ 5 kg ಹೊರಬೇಕು ಅಂತ ಇದ್ದಾನೆ. 5 kg ಬಿಟ್ಟು 10 kg ಹೋದ ತಕ್ಷಣ ನಮಗೆ ಅವರೇ ಮಾಡ್ತಾರೆ, ನಾವು ಸೂಪರ್ವೈಸರ್, ಅವ್ರು ನಮಗೆ ಉಲ್ಟಾ ಹೊಡಿತಾರೆ, ಸ್ಟ್ಯಾಂಡಿಂಗ್ ಆರ್ಡ್ರ್ ತೆಗಿತಾರೆ, ನಾವು ಮಾಡಲ್ರಿ 5 kg ಹೊರೋದು ಅಂತಾರೆ. ಅವಾಗ ಏನಾಗುತ್ತೆ, ಜನ ಜಾಸ್ತಿ ಬೇಕಾಗುತ್ತೆ. ಪ್ರೈವೇಟ್ನಲ್ಲಿ 3,000 ಇಟ್ಕೊಂಡು ಇದೇ ಫ್ಯಾಕ್ಟ್ರಿ ರನ್ ಮಾಡ್ತಾರೆ, ನಮ್ಮಲ್ಲಿ 15,000 ಇಟ್ಕೊಂಡ್ರು ಮಾಡೋಕ್ಕಾಗೋದಿಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ಥರ ಆಗಿದೆ ಅಂಥೇಳಿ ಆಯಿತು, ಜನತೆ ಕಡಿಮೆ ಮಾಡ್ಕೊತ ಬಂದರು.
ಹ್ಮ್
ಆಮೇಲೆ ಏನಾಯಿತು, ಐರನ್ ಓರ್ ಸಪ್ಲೈ ಬೇರೆ ಒಂದು ಸ್ವಲ್ಪ ಡ್ರಾಬ್ಯಾಕ್ ಆಯಿತು.
ಹ್ಮ್ ಹ್ಮ್
ಪರಿಸರದವರು ಕೆಮ್ಮಣ್ಕೊಂಡಿದ್ದ ಸ್ಟಾಪ್ ಮಾಡಿಬಿಟ್ರು.
ಹ್ಮ್
ಅಲ್ಲಿ ಏನಿಲ್ಲ, ಒಂದು ಸಾರಿ ತುಂಬಿಟ್ರೆ ಒಂದು ಲೋಡ್ ಬಂದುಬಿಟ್ರೆ ನಾವು ಕಂಪನಿ ಕಂಪ್ಲೀಟಾಗಿ ಐರನ್ ಓರ್ ಸಾಕಾಗೋದು. ಈಗ ಹೊರಗಡೆಯಿಂದ ಲಾರಿ ಒಳಗೆ ತರಿಸೋಂದ್ರೆ ಎಷ್ಟು ಲಾರಿ ತರಿಸ್ಬೇಕು, ಅದು ಏನು ರಾ ಮೆಟೀರಿಯಲ್ ತರಿಸಿ ತರಿಸಿ ಸಾಕಾಗೋಯ್ತು.
ಹ್ಮ್ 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 ಹ್ಮ್.
ಆಮೇಲೆ ಕಾಸ್ಟ್ ಬೇರೆ ಜಾಸ್ತಿ ಅದು ಹೊರಗಡೆಯಿಂದ ಬರೋದು, ಅದರಿಂದಲೂ ಸ್ವಲ್ಪ ಆಗಿದೆ.
ಹೌದು ಹೌದು.
ಆಮೇಲೆ ಮೇಸ್ ಮ್ಯಾನೇಜ್ಮೆಂಟು, ಮನೆ ಒಳಗೆ ನಾವಿದ್ದಂಗೆ ಸಂಸಾರ ಹೆಂಗೆ ನಡ್ಸ್ಕೊಂಡು ಹೋಗ್ತೀವೋ ಅದು ಅದೇ ಥರ.
ಹ್ಮ್ ಹ್ಮ್.
ಮ್ಯಾನೇಜ್ಮೆಂಟ್ is very important. ಅಲ್ಲಿ ನಾವು ಕೆಲಸ ಮಾಡಬೇಕು, ಯಾಕೆಂದರೆ ನಾವು ಕೆಲಸ ಮಾಡಿದ್ರೆ ನಮ್ಮದು ಅಂತ ಮಾಡಿದ್ರೆ ಆಗುತ್ತೆ.
ಹೌದು ಹೌದು ಸರ್. ಹ್ಮ್. ಹೌದು.
ಕಾನು ಬರೀ ಸ್ಟ್ಯಾಂಡಿಂಗ್ ಆರ್ಡರ್ ಸಪ್ಲೈ ಮಾಡ್ತಾರೆ. ಒಂದು ಕೆಲಸ ಹೇಳಿದರೆ ಆ ಕೆಲಸ ಅಲ್ಲ ಈ ಕೆಲಸ, ಈ ಕೆಲಸ ಅಲ್ಲ ಆ ಕೆಲಸ.
ಹ್ಮ್.
ಅದೇ ಪ್ರೈವೇಟ್ನವ್ರು ಹೇಳಿದರೆ ಮಾಡಲೇಬೇಕು, ಫೋರ್ಸ್ ಟು do, ಇಲ್ಲದಿದ್ರೆ ಗೆಟ್ ಔಟ್, ನಾಳೆ ನೋಟಿಸ್ ಕೊಟ್ಟು ಒಂದು ತಿಂಗಳು ಸಂಬಳ ಕೊಟ್ಟು ಕಳಿಸ್ತಾನೆ.
ಹೌದು. ಹ್ಮ್ ಅಂತ.
ಅದು ಇಲ್ಲಿ ಡ್ರಾಬ್ಯಾಕ್. ಯಾಕೆಂದರೆ ಗೌರ್ಮೆಂಟು ಅಂದ ತಕ್ಷಣ ಎಲ್ಲ ನೆಗ್ಲೆಕ್ಟ್ ಮಾಡ್ತಾರೆ.
ಅದೇ ಡ್ರಾಬ್ಯಾಕ್ ಆಗಿರೋದು, ಅದರಲ್ಲಿ ಇನ್ನೇನಿಲ್ಲ. ಈಗ ಬಂಡವಾಳ ಹಾಕಿದ್ರೆ ಈಗಲೂ ಮಾಡ್ಬೋದು ಅದನ್ನ ಕಂಪನಿನ.
ಆಯ್ತು, ಈಗ ಮತ್ತೆ ಕೃಷಿ ಕಡೆ ಬರೋಣ. ಮತ್ತೆ ಈ ಒಂದು ತಮ್ಮ ಕೃಷಿಯ ಒಂದು ಚಟುವಟಿಕೆಗಳಲ್ಲಿ ಈಗ ನೀವು ಕಂಡುಕೊಂಡಿರೋ ಹಾಗೆ ಮಾವಿನಲ್ಲಾಗ್ಲಿ, ಭತ್ತದಲ್ಲಾಗ್ಲಿ, ಅಡಿಕೆಯಲ್ಲಾಗ್ಲಿ, ತೆಂಗಿನಲ್ಲಾಗ್ಲಿ ಏನು ನಿಮಗೆ ಸಮಸ್ಯೆ ಕಂಡಿದೆ ಅಂದ್ರೆ, ಸಮಸ್ಯೆ ಅಂದ್ರೆ ರೋಗ ರುಜಿನಗಳಾಗ್ಲಿ, ಜೊತೆಗೆ ಪೋಷಕಾಂಶಗಳ ಒಂದು ನಿರ್ವಹಣೆ ಆಗ್ಲಿ, ಆಮೇಲೆ ಇದು ಯಾವ ರೀತಿಯಿಂದ ತಾವು ನಿರ್ವಹಣೆ ಮಾಡಿದ್ದೀರಾ?
ಆಮೇಲೆ ಭತ್ತದಲ್ಲಿ ವಿಚಾರ ಒಂದು ಹೇಳ್ತೀನಿ. ಹಿಂದೆ ನಾವು ಜಮೀನು ಮಾಡ್ಬೇಕಾದ್ರೆ ಭತ್ತ ಒಂದು 300 ಚೀಲ ಬೆಳಿತಿದ್ವಿ. 300 ಚೀಲದಲ್ಲಿ ಸ್ಟಾಕ್ ಇಡ್ತಿದ್ವಿ. ಅದು ಒಂದು 6 ತಿಂಗಳು ಬಿಟ್ಟ ಮೇಲೆ ಒಳ್ಳೆ ರೇಟ್ ಸಿಗೋದು ಭತ್ತಕ್ಕೆ. ಈಗ ಆ ಥರ ರೇಟ್ ಎಲ್ಲ ಮಾಡಿ ಕೂಲಿನೂ ಬರೋಲ್ಲ, ಅರ್ಧ ಅರ್ಧ ಎಕರೆ ಜಮೀನು ಮಾರ್ತಾ ಇದಾರೆ, ಭತ್ತ ಮಾಡ್ತಾರೆ.
ಭತ್ತಕ್ಕೆ ರೇಟ್ ಇಲ್ಲ. ಹ್ಮ್
ಈಗ ಅದಕ್ಕೋಸ್ಕರ ಭತ್ತ ಎಲ್ಲೆಲ್ಲೂ ಇಲ್ಲ ಭತ್ತ. ಇವಾಗ ನಮ್ಮ ಏರಿಯಾದಲ್ಲಿ ಇಲ್ಲಿ ಶಿವಮೊಗ್ಗ ಡಿಸ್ಟ್ರಿಕ್ನಲ್ಲಿ ಹೆಚ್ಚು ಭತ್ತ ಎಲ್ಲೂ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಶಿಕಾರಿಪುರ ಆ ಕಡೆಯಿಂದ ಭತ್ತ ಕೊಂಡ್ಕೊಂಡ್ ಬರ್ತಾ ಇದೀವಿ ನಾವಿವಾಗ, ಊಟದ ಭತ್ತನ ಎಲ್ಲ ಅಡಿಕೆ ಮಾಡಿದರೆ ಜನ ಸ್ವಲ್ಪ ಸುಧಾರಿಸ್ತಿದ್ದಾರೆ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಎಸ್ಪೆಷಲಿ ಅಡಿಕೆ ಹಳೆ ಮಾಡಿದಾರಲ್ಲ, ನೌಕರರಿಗಿಂತ ಚೆನ್ನಾಗಿದ್ದಾರೆ.
ಹೌದು, ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ.
ಒಳ್ಳೆ ವನ ಕೋಟಿ ಮನೆ, 50 ಲಕ್ಷ ಕಾರು, ವಾರಕ್ಕೊಂದ್ಸರಿ ಹೆಂಡ್ತಿ ಕರ್ಕೊಂಡು ಹೋಗೋದು ಬೆಂಗಳೂರಿಗೆ, ಸಿಟಿಲಿ ಟೌನ್ನವ್ರು ಏನು ಎಂಜಾಯ್ ಮಾಡ್ತಾರೆ ನಾನು ನೋಡ್ತಾ, ಅದಕ್ಕಿಂತ ಚೆನ್ನಾಗಿದ್ದಾರೆ.
ಹ್ಮ್ ಅಯ್ಯೋ. ಹಾ, ಚೆನ್ನಾಗಿ, ಹೌದು ಹೌದು.
ಹಾಂ, ಈಗ ಮಾಡ್ರೆ ಇನ್ನೂ ಆಗಿಲ್ಲ.
ಹಾ
ಅಡಿಕೆ ತೋಟದಲ್ಲಿ ಮಾತ್ರ ಸೂಪರ್ ಆಗಿದ್ದಾರೆ. ಒಂದು 10 ಎಕರೆ ಇದ್ದರೂ, 2 ಎಕರೆ ಇದ್ದರೆ ಜೀವನ ಮಾಡ್ತಾರೆ.
ಹಾ ಹಾ. ಹ್ಮ್ ಹಾ.
10 ಎಕರೆ ಇದ್ದರೆ ಲೈಫನ್ನು ಈ ಏನು ಸಾಫ್ಟ್ವೇರ್ ಇಂಜಿನಿಯರ್ಗಳದಲ್ಲ, ಅವ್ರ ಅಪ್ಪನಾಗ ಸಾಫ್ಟ್ವೇರ್ ಇಂಜಿನಿಯರ್ ತಲೆ ಕೆಡುತ್ತೆ.
ಹೌದು
ಅದು 50 ವರ್ಷಕ್ಕೆ ಅಲ್ಲೇ ತರನ ಅಂದ್ಕೊಂತ ಹೋಗ್ತಾರೆ ದಾರಿ ಒಳಗೆ.
ಹೌದು.
ಇವ್ರು ಹಂಗಲ್ಲ, ಬೇರೆ ರೀತಿ ತರನ ಹೇಳ್ಕೊಡ್ತಾರೆ. ಅಡಿಕೆಯವರು ಮಾತ್ರ ಅಷ್ಟು ಚೆನ್ನಾಗಿದ್ದಾರೆ.
ಹಾ. ಈಗ ನಿರ್ವಹಣೆಗೆ ಬಂದ್ರೆ ಕುಟುಂಬದ ಸದಸ್ಯರು ಸೇರ್ಕೊಂಡಿದ್ದೀರಾ ಅಥವಾ ಮಷಿನರಿ ಮುಖಾಂತರ ನೀವು ಮಾಡ್ತೀರಾ?
ಇಲ್ಲ ಎಲ್ಲ ಮಿಷಿನರಿ, ಒಬ್ಬ ಜನನೂ ಬರಲ್ಲ, ನಾವು ಮಾಡಲ್ಲ, ಜನನೂ ಬರಲ್ಲ. ಈ ನಮ್ಮಲ್ಲಿ ಜನ ಇದ್ರು 4-5 ಜನ ಯಾರೂ ಮಾಡೋರಿಲ್ಲ.
ಹ್ಮ್
ಅವಾಗ ಬೇರೆ, ಅವಾಗ ನಾವೇನಂತೀವಿ, ಜನನೇ ಸಿಗಲ್ಲಪ್ಪ ಅಂತೀವಿ.
ಹಾ
ನಮ್ಮ ಕೆಲಸ ನಾವು ಮಾಡಬೇಕು, ವೃತ್ತಿ ಇದು, ಕೆಲಸ ಕಲಿಬೇಕು.
ಹಾ. ಹ್ಮ್
ಈಗ ನಮ್ಮ ತಂದೆ ಬೇಸಾಯ ಮಾಡ್ತೀನಿ, ನಾನು ಕಲಿತೆ, ನಾ ಬೇಸಾಯ ಸ್ವಲ್ಪ ಕಂಟಿನ್ಯೂ ಮಾಡಿದೆ.
ಹ್ಮ್
ಮಾಡೋಕೆ ಬಿಡಿದ್ರೆ ಅವತ್ತೇ ಮಾರ್ಬಿಡ್ತಿದ್ವಿ, ಜಮೀನೇ ಇಟ್ಕೊಳಕ್ಕಾಗಲ್ಲ ನಾವು ಇವಾಗ.
ಹ್ಮ್
ನಾವೇನಾರೇ ಸ್ವಪ್ರಯತ್ನದಿಂದ ಇಂಟ್ರೆಸ್ಟ್ ಕೊಟ್ಟು ನಮ್ದಪ್ಪ ಅನ್ನೋದು ಮಾಡಿದರೆ ಜಮೀನಿನ ರೇಟ್ ಅಂತೂ ಭಯಂಕರ ಬಿಡಿ. 1 ಎಕರೆ ತೋಟ 1 ಕೋಟಿ ಇದೆ. 1 ಎಕರೆ ಮಾರ್ಕೊಂಬಿಟ್ಟು ಗಂಡ ಹೆಂಡ್ತಿ ಒಂದು ಆಳು ಇಟ್ಕೊಂಡು ಜೀವನ ಮಾಡೋದು, ಆ ಥರ ರೇಟ್ ಆಗಿದೆ ಇವತ್ತು.
ಹ್ಮ್ ಹ್ಮ್.
ಹಿಂದೆ ಆಗ್ತಿದ್ದಿಲ್ಲ, 5,000 10,000 ಇರೋದು ಎತ್ಲಾಗೂ ಆಗ್ತಿದ್ದಿಲ್ಲ.
ಹೌದು ಹೌದು.
ಮಕ್ಕಳ ಮದುವೆಗೆಲ್ಲ ಹಿಂದೆ ಮಾರಿದ್ದೀವಿ. ಬಟ್ ಈಗ ಮಾತ್ರ ಒಂದೇ ಒಂದು ಎಕರೆ ಮಾಡಿಬಿಟ್ರೆ ಗಂಡ ಹೆಂಡ್ತಿ ರಾಜರಷ್ಟೇ ಬಾಡಿಗೆ ಮನೆ ಒಳಗೆ ಜೀವನ ಮಾಡ್ಬೋದು ನೋಡಿ.
ಹ್ಮ್ ಹ್ಮ್.
ಅದೊಂದು ಅಡ್ವಾಂಟೇಜ್ ಇದೆ ರೈತರಿಗೆ.
ಈಗ ಬರೀ ಅಡಿಕೆ ಅಡಿಕೆ ಅಡಿಕೆನೆ ಅಂತ ಇದೀರಲ್ಲ, ಎಲ್ಲ ನಮ್ಮ ರೈತರ ಜೀವನ ಸುಧಾರಣೆ ಆಗ್ಬೇಕು, ಅವರ ಒಂದು ಆದಾಯ ಇಮ್ಮಡಿ ಆಗ್ಬೇಕು. ಇದು ಕೇಂದ್ರ ಸರ್ಕಾರದವರು ಕೂಡ ಇತ್ತೀಚಿನ ಒಂದು ದಿನಗಳಲ್ಲಿ ಯೋಜನೆಗಳು ತಗೊಂಡು ಬಂದಿದ್ದಾರೆ. ಯಾಕಂತಂದ್ರೆ ರೈತರ ಒಂದು ಆದಾಯ ದ್ವಿಗುಣಗೊಳ್ಬೇಕು ಅಂತ ಸುಮಾರು ಎಲ್ಲಾ ಒಂದು ಆಯಾಮಗಳಿಂದ ಅವರು ಪ್ರಯತ್ನ ಮಾಡ್ತಾವ್ರೆ.
ಹೌದೌದು. ಇಲ್ಲ, ರೈತರಿಗೆ ಬರುತ್ತಲ್ಲ ಈ ಇನ್ಸೂರೆನ್ಸ್ ಅಂತಾರೆ, ಸಿಸ್ಟಮ್ ಸರಿ ಇಲ್ಲ, ಅದು ಯಾವುದೋ ಏರಿಯಾ ವೈಸ್ ತಗೊಂತಾರೆ, ತಾಲೂಕು ವೈಸ್ ತಗೊಂತಾರೆ, ಹೋಬಳಿ ವೈಸ್, ಯಾರಿಗೂ ಸಿಗಲ್ಲ.
ಹ್ಮ್ ಹ್ಮ್
ಇನ್ಸೂರೆನ್ಸ್ ಕಂಪ್ನಿಗೆ ಲಾಭ ಹೇಳ್ತಾರೆ, ಪೇಪರ್ನಲ್ಲಿ ನೋಡ್ತೀವಿ ನಾವು, ಇನ್ಸೂರೆನ್ಸ್ ಹಂಗೆ ಲಾಭ ಹಿಂಗೆ ಲಾಭ ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಏನು ಎಲ್ಲರಿಗೂ ಸಿಗ್ತಾ ಇಲ್ಲ ಅದು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್
ಎಲ್ಲೋ ಅದು ಬರೋದಿಲ್ಲ. ಅದೇ ಮೋದಿ ಮಾಡಿದಾರಲ್ಲ 2,000 ರೂಪಾಯಿ, ಪ್ರತಿಯೊಬ್ಬರಿಗೂ ಬರುತ್ತೆ ನೋಡಿ. ಅದು ಮತ್ತು ₹1 ಯಾವನಿಗೂ ಕೊಡ್ದಂಗೆ.
ಹಾ ಹಾ ಹಾ. ಹೌದು, ಡೈರೆಕ್ಟ್ ಅವರ ಒಂದು ಖಾತೆಗೆ.
ಈ ಗುಡ್ ಸಜೆಷನ್ ನಿಜವಲ್ಲ, ಅದೊಂದು ಮಾತ್ರ ಯಾರಿಗೂ ಏನು ಕೇಳಂಗಿಲ್ಲ, ಆರಾಮ ಬರ್ತಾ ಇರುತ್ತೆ.
ಹಾ
2000 ನಮಗೂ ಬರ್ತಾ ಇದೆ, 6000 ನಮ್ಮ ಮನೆಯವರಿಗೆ.
ಹಾ ಹ್ಮ್.
ಏನೇನು ಒಂದು ಪೈಸೆ ಯಾವನಿಗೂ ಲಂಚ ಕೊಡೋಂಗಿಲ್ಲ.
ಹೌದು.
ಆಮೇಲೆ ಇದೊಂದು ಆಗ್ಬಿಟ್ಟಿದ್ದಾರೆ ಇವಾಗ, ಏನು ಹೇಳೋಕ್ಕಾಗೋದಿಲ್ಲ. ಲಂಚ ಅಂತ ಹೇಳ್ಬಾರ್ದು, ನನಗೆ ಗೊತ್ತಿಲ್ಲ ಅದ್ರ ವಿಚಾರ.
ಇಲ್ಲ, ಅದು ಸರ್ವೇ ಸಾಮಾನ್ಯ. ಈಗ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯಲ್ಲಿ ಅದು ಒಂದು ಸರ್ವೇ ಸಾಮಾನ್ಯ. ಭಾರತದಲ್ಲಿ ಮಾತ್ರ ಅಲ್ಲ, ಇದು ಜಗತ್ತಿನ ಒಂದು ಸಮಸ್ಯೆ ಇದು. ಈಗ ಲಂಚ ಅಂತಾನೆ ಹೇಳ್ತಾ ಇದ್ದೀರಲ್ವಾ?
ಅದು ಯಾಕೆಂದರೆ ಈ ಏನು ಅಂತಂದರೆ ಈ ಒಂದೇ ಒಂದು ವಿಚಾರ, ಈ ಲಂಚ ತಗಂತೀವಿ ಅಂತ ಹೇಳಿ ನಾನೇ, ಅದಕ್ಕೆ ಶಿಕ್ಷೆ ಇಲ್ಲ ಅಂತ ನನಗೆ ಆ ಎಕ್ಸ್ಪೀರಿಯನ್ಸ್. ನಮಗೇನಿಲ್ಲ ಕಂಪ್ನಿ ಒಳಗೆ, ನಾವು ನೋಡಿ ಕುರಿ ಕುಡ್ದಂಗೆ ಕೂಡೋರು, ಕುರಿ ಹೊರಬ ಬಿಟ್ಟಂಗೆ ಬರ್ತಿದ್ವಿ ಕೆಲಸ ಮಾಡ್ಕೊಂಡು.
ಹೌದು ಹೌದು ಹೌದು.
ಬಟ್ ಹೊರಗಡೆ ಪ್ರಪಂಚಕ್ಕೆ ಬರ್ತೀವಲ್ಲ, ಈ ಬೇರೆ ಡಿಪಾರ್ಟ್ಮೆಂಟಿಗೆ ಹೋಗ್ತೀವಲ್ಲ, ಏನೂ ಕೆಲಸ ಆಗೋದಿಲ್ವಲ್ಲ, ಯಾಕೆ ಈ ಥರ ಆಗ್ತಾಯಿದೆ ಅಂತ ನಮಗೆ, ನಮ್ಮ ಹತ್ರ ದುಡ್ಡಿಲ್ಲ ಕೇಳ್ತಾರೆ, ಒಂದು ಕೆಲಸ ಆಗೋದಿಲ್ಲ.
ಹ್ಮ್.
ಹಾಗೆ ಆನ್ಲೈನರಾಗಲಿ ಯಾವ ಲೈನರಾಗಲಿ ಕೆಲಸ ಮಾತ್ರ ಆಗಲ್ಲ. ಆಮೇಲೆ ಇವರಿಗೆ ಏನಾದರೆ ಲಂಚ ತಂದರೆ ಶಿಕ್ಷೆ ಇಲ್ದಂಗೆ ಆಗಿದೆ ಅಂತ ನನ್ನ ಅನಿಸಿಕೆ. ಶಿಕ್ಷೆ ಕೊಟ್ಟರು ಯಾರೋ, ಈಗ ನನಗೇನಾದ್ರು ತಗೊಂಡೆ ಅಂತ ಶಿಕ್ಷೆ ಆದರೆ ಬೇರೆಯವರಿಗೆಲ್ಲ ಹೆದರಿಕೆ ಆಗುತ್ತೆ.
ಹೌದು ಹೌದು ಹೌದು.
ಅದೊಂದು ಆಗಬೇಕು ಅಂತ ನನ್ನ ಆಸೆ. ಶಿಕ್ಷೆ ಏನಾರು ಇರಬೇಕು. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹೊಡೆದಿರ್ತಾರೆ, ಮತ್ತೆ ಹೊರಗಡೆ ಬಂದು ಮತ್ತೆ ಜೋರಾಗಿ ಕೆಲಸ ಮಾಡ್ತಾರಲ್ಲ, ಏನು ಸಮಸ್ಯೆ?
ನಾವು ಪತ್ರಿಕೆಗಳಲ್ಲೆಲ್ಲ ನೋಡ್ತೀವಿ, ಮಾಧ್ಯಮಗಳಲ್ಲೆಲ್ಲ ನೋಡ್ತೀವಿ.
ಹೌದೌದು,
ಏನಪ್ಪಾ ಅಂತಂದ್ರೆ ಅವರು ಮುಂದಿನ ಒಂದು 10 ಪೀಳಿಗೆ ಕುಂತು ತಿನ್ನೋ ಹಾಗೆ ಮಾಡಿರ್ತಾರೆ. ಆ ಪೇಪರಲ್ಲೆಲ್ಲ ಬರುತ್ತೆ, ಬಟ್ ಅದು ಎಲ್ಲಿ ಹೋಗುತ್ತೆ ಗೊತ್ತಿಲ್ಲ ಆಮೇಲೆ.
ಬರುತ್ತಲ್ಲ ಪೇಪರ್ನ ಬರುತ್ತೆ, ಎಲ್ಲಿ ಹೋಗುತ್ತೆ, ಏನು ಆ್ಯಕ್ಷನ್ ತಗೊಂಡಾರೆ ಅವ್ರಿಗೆ ಶಿಕ್ಷೆ ಏನು ಅಂತ ಬರಲ್ಲ.
ಹಾ.
ಶಿಕ್ಷೆ ಎದುರುಗಡೆನೇ ತೋರಿಸ್ಬೇಕು ನಾನು ಹೇಳೋದು. ಈ ಎಸ್ಪೆಷಲಿ ಏನೂ ಇಲ್ದಿರಂದ್ರೆ ನಾವೇ ಕಂಪ್ನಿಯವರು ಕೆಲಸ ಮಾಡ್ತೀವಲ್ಲ, ನಾವು ಆ ಥರದಕ್ಕೆ ಎಂಟ್ರಿನೇ ಆಗಲ್ಲ.
ಹ್ಮ್
ನಾವು ನಮ್ಮ ಕೆಲಸ ಏನು ಮಾಡ್ಕೊಂಡು ವಿಷಯ ಎಲ್ಲ ಆದ ತಕ್ಷಣ ಹೊರ ಬಂದು ಮನೆ ಕಡೆ ಏನಾರ ಮಾಡ್ಬೇಕು ಅನ್ನೋದು ಒಂದು ಇರುತ್ತೆ ನಮಗೆ.
ಹ್ಮ್. ಹೌದು ಹೌದು.
ಅದಿಲ್ಲ ಅಂತಲ್ಲ, ಸಾಕಾಗಲ್ಲ ಸಂಬಳ ನಮಗೆ ಇವಾಗ.
ಹಾ.
ಮಕ್ಕಳ ಮದುವೆ, ಮನೆ ಕಟ್ಟೋದು, ಜಮೀನು ಮಾಡೋದು, ಅದಕ್ಕೋಸ್ಕರ ನಾವೇ ಮಾಡ್ತೀವಿ, ಜಮೀನಿಗೆ ಬರ್ತೀವಿ, ತೋಟಕ್ಕೆ ಬಂದ್ಬಿಡ್ತೀವಿ.
ಹ್ಮ್.
ಹ್ಞೂ
ಈಗ ತೋಟದ ಒಂದು ನಿರ್ವಹಣೆಗೆ ಬಂದ್ರೆ ಮನೆಯ ಒಂದು ಕುಟುಂಬದವರು, ನೀವು ಹೇಳಿದ್ರಿ ಈಗ ಮಷಿನರಿಯಿಂದ ಮಾಡಿಸ್ತಾ ಇದ್ದೀರಿ ಅಂತ.
ಹೌದು.
ಈಗ ಒಂದು ನಾನು ತಮ್ಮ ಒಂದು ಕುತೂಹಲಕ್ಕೆ ಕೇಳ್ತಾ ಇರೋದು, ವೈಯಕ್ತಿಕವಾಗಿ ಈಗ ಮಕ್ಕಳು ಅದು ಯಾರಾದ್ರೂ ನಿಮ್ಗೆ ಸಹಾಯ ಮಾಡ್ತಾರಾ?
ಈಗ ಮಗನ ಬಿಡ್ಸ್ಕೊಂಡು ಒಬ್ಬ ಮಗ ಮಾಡ್ತಾ ಇದ್ದಾನೆ ಇವಾಗ.
ಹಾ
ಅದರಿಂದ ನನಗೆ ಭಾರಿ ಅನುಕೂಲ ಆಗಿದೆ ಇವಾಗ.
ಹಾ ಹಾ ಹಾ.
ಮಗನೂ ನೌಕರಿ ಹೋಗಿದ್ರೆ ಜಮೀನು ಮಾರದೆ, ಅಷ್ಟು ಮಾತ್ರ ಗ್ಯಾರಂಟಿ.
ಹ್ಮ್. ಎಲ್ಲಿ ತನಕ ಓದಿಸಿದ್ರಿ ಮಕ್ಕಳಿಗೆ?
ಅವನು ಡಿಪ್ಲೊಮಾ ಓದಿಯಾನೆ, ಅವನೇ ಜಮೀನು ಮಾಡ್ಕೊಂಡು ಹೋಗ್ತದೆ, ನನಗೇನು ಪ್ರಾಬ್ಲಮ್ ಇಲ್ಲ ಇವಾಗ, ಆರಾಮಾಗಿದೆ.
ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ನೀವೇನಾದ್ರೂ ಸ್ವಲ್ಪ ನಿಮ್ಗೆ ಬೇಜಾರಾದಾಗ ಮಾತ್ರ ನೀವು ಹೋಗ್ತೀರಿ.
ನಾನು ಹೋಗ್ತೀನಿ ಅಷ್ಟೇ.
ಸಂಪೂರ್ಣ ಉಸ್ತುವಾರಿಯನ್ನ ಮಗ ನೋಡ್ಕೊಳ್ತಾ ಇರೋದು,
ಮಗ ನೋಡ್ಕೊಂತಾನೆ, ನನಗೇನು ತೊಂದರೆ ಇಲ್ಲ ಇವಾಗ, ಆರಾಮಾಗಿದೆ.
ತೊಂದ್ರೆ ಇಲ್ಲ ಅಂತ ಹೇಳ್ತೀರಾ? ಒಟ್ಟಾರೆ ಈಗ ಖರ್ಚು ಎಲ್ಲ ಹೋಗ್ಬಿಟ್ಟು ಒಂದು ಲಾಭ ಅಂತಂತ ಹೇಳ್ತೀವಿ ನಾವು, ಏನ್ ಅನಿಸ್ತದೆ ನಿಮ್ಗೆ ಕೃಷಿ ಬದುಕಿನಲ್ಲಿ?
ಮಾಡಿದರೆ ಉಳಿಯುತ್ತೆ, ಉಳಿಯಲ್ಲ. ಇವಾಗ ಎಲ್ಲ ಸಿಕ್ಕಾಪಟ್ಟೆ ಖರ್ಚುಗಳು ಇವಾಗ.
ಮದುವೆ ಮುಂಜೆ ಓಡಾಟ ಟೂರು ಅವು ಇವು ಇರ್ತವಲ್ಲ, ಅಲ್ಲಿ ಅಲ್ಲಿ ಮಾಡ್ತಾರೆ.
ಹ್ಮ್
ಉಳಿಸ್ಲೂಬಾರ್ದು ಅಂತ ನಾ ಹೇಳ್ತೀನಿ. ಮಾಡಿದ್ರೆ ಏನು ಕೊನೆ ಇದೆಯಾ ಅದಕ್ಕೆ?
ಹ್ಮ್
ಇರೋದ್ರಲ್ಲಿ ಸುಖ ಪಡಬೇಕು ಅಂತ ಹೇಳ್ತಾ ಇದ್ದೀನಿ ನಾನು.
ಹ್ಮ್ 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 ಹ್ಮ್
ಇಟ್ಟರು ಹಂಗೆ ಹೋಗ್ಬಿಡ್ತಾರೆ, ಒಂದಿಷ್ಟು ಏನು ತಿನ್ನೋದಿಲ್ಲ, ಎಲ್ಲೂ ಹೋಗಲ್ಲ. ಖರ್ಚು ಮಾಡಬೇಕು. ಈಗ ಫಾರಿನ್ನರ್ ನೋಡಿ, ಅವ್ರು ಏನು ಇಡೋದೇ ಇಲ್ಲ ಯಾರಿಗೂ.
ಹ್ಮ್. ಹೌದೌದು, ಅವರಿಗೆ ಒಂದು ಇದು ಕೌಶಲ್ಯತೆ ಕಳಿಸ್ಬಿಡ್ತಾರೆ.
ಮಕ್ಕಳು ಬಂದರೆ ದುಡ್ಕೊಂಡು ತಿನ್ನಲಿ, ಹೌದು, ಕಲಿಸಿಬಿಟ್ಬಿಡ್ತಾರೆ. ಕಲಿಸಿದ್ರೆ ಅವ್ರು ಮಾಡ್ಬೇಕು ಅವರು.
ಆಮೇಲೆ ವಿದ್ಯಾಭ್ಯಾಸ ಕೂಡ ಅವ್ರು ಇದು ಮಾಡಲ್ಲ. ಯಾವ ಒಂದು ಅವನಿಗೆ ಇಂಟ್ರೆಸ್ಟ್ ಇದೆ, ಸಪೋಸ್ ಈಗ ಒಬ್ನು ಯಾವನೋ ಲಾರಿಯ ಪಾರ್ಟ್ಸ್ ಮಾಡ್ತಾ ಇರ್ತಾನೆ, ಅದು ಅಂಥವ್ರಿಗೆ ಬಿಟ್ಬಿಡ್ತಾರೆ.
ಅಲ್ಲ ಅಲ್ಲ, ವಿದ್ಯಾಭ್ಯಾಸ ಕೂಡ ನಮ್ಮ ಇಂಡಿಯಾದಷ್ಟು ಸ್ಟ್ಯಾಂಡರ್ಡ್ ಇಲ್ಲ ಅಂತ ನಮ್ಮ ರಿಲೇಷನ್ನೇ ಹೋಗಿದಾರಲ್ಲ, ಇಲ್ಲೇ ಸ್ಟ್ಯಾಂಡರ್ಡ್ ವಿದ್ಯಾಭ್ಯಾಸ ಇಲ್ಲಂತೆ.
ಹಾ, ಹೌದು. ಇಲ್ಲ.
ಆಮೇಲೆ ಹೇಳಂಗೂ ಇಲ್ಲ, ಹೊಡೆಯಂಗೂ ಇಲ್ಲ, ಅಳಂಗೂ ಇಲ್ಲ.
ಹೌದು.
ಏನು ಮಾಡ್ಬೇಕು ಅಲ್ಲಿ ಹೋಗಿ?
ಹ್ಮ್.
ಇಲ್ಲಾರೆ ನಾಲ್ಕು ತಪ್ರಕ್ಕಿ ತೆಗ್ತು, ಎಲ್ಲಾರ ಕೆಟ್ಟ ಕೆಲಸ ಮಾಡಿದರೆ ಅಲ್ಲಿ ಹೊಡೆಯಂಗಿಲ್ಲ, ಅಲ್ಲೇ ಫೋನ್ ಬಂದು ಕರ್ಕೊಂಡು ಹೋಗ್ತಾರೆ ನನ್ನ ಮಗುನ.
<laughs> ಹೌದು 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 ಹೌದು.
ಆ ಥರ ಎಲ್ಲ ಇದೆ. ಈ ನಮ್ಮ ರಿಲೇಷನ್ಸ್ ಎಲ್ಲ ಆಸ್ಟ್ರೇಲಿಯಾದಾಗಿದ್ದರೆ ಎಲ್ಲ ವಾಪಸ್ ಬಂದ್ಬಿಟ್ಟಿದ್ದಾರೆ.
ಹ್ಮ್
ಮಕ್ಕಳಿಗೆ ಎಜುಕೇಷನ್ಗೋಸ್ಕರ ಬಂದರು, ಈ ಬೆಂಗಳೂರಿನ ಸೆಟ್ಲ್ ಆಗಿದ್ದಾರೆ. ಮೊನ್ನೆ ಸಿಕ್ಕಿದ್ರು, ಇಲ್ಲೊಳ್ಳೆ ಚೆನ್ನಾಗಿ ಓದ್ತಾ ಇದ್ದಾರೆ ಹುಡುಗರು.
ಹ್ಮ್ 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 ಹ್ಮ್.
ಖುಷಿ ಅವ್ರ ಅಪ್ಪಗೆ ಇವಾಗ ಇಲ್ಲಿ ಬಂದ್ಬಿಟ್ರಲ್ಲ ಅಂತ.
ಅಲ್ಲಂತಂದ್ರೆ ಅವ್ರಿಗೆ ಸ್ವತಂತ್ರವಾಗಿ ಬಿಟ್ಬಿಡ್ತಾರೆ. ಅವ್ರು ಏನು ಜನ್ಮ ಕೊಟ್ಟಿದ್ದು ಅಷ್ಟೇನೆ ನಿಜ ಹೊರತು ಮುಂದಿನ
ಲಿಂಕೆ ತುಂಬಿಸ್ಕೊಂಡ್ಬಿಡ್ತಾರೆ ಅಲ್ಲಿ. ಫಾರಿನಾಗ ಏನಾಗುತ್ತೆ, ಒಂದು ಸರ್ಟನ್ ಏಜು
ಈ ಒಂದು ಪ್ರೀತಿ, ಪ್ರೇಮ, ಕರುಣೆ, ಈ ಒಂದು ನಮ್ಮವರು ತಮ್ಮವರು ಅಂತ ಅನ್ನೋ ಒಂದು ಇದು ಇರೋದಿಲ್ಲ ಅಲ್ಲಿ.
ಏನೂ ಇಲ್ಲ, ಏನಿಲ್ಲ, ಏನೇನು ಇರುತ್ತೆ ಅಲ್ಲಿ, ಅಲ್ಲದೇ ಬೇರೆ ಟೈಪ್ ಬಿಡಿ.
ಹೌದು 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 ಹೌದು.
ಇಲ್ಲಿಗೂ ಅಲ್ಲಿಗೂ ನಮ್ಮ ಹಿಡಿತಲ್ಲೇ ಇರಲ್ಲ ಮಕ್ಕಳು ಅಂತಾರೆ ಅಲ್ಲಿ.
ನಮ್ಮ ಭಾರತದ ಒಂದು ಸಂಸ್ಕೃತಿ ಮೇರು ಸಂಸ್ಕೃತಿ ಇದು. ಹೇಳಿ ಈಗ ಕೊನೆಯದಾಗಿ ಕೃಷಿ ಜೀವನದ ಬಗ್ಗೆ ನಮ್ಮ ಕೇಳುಗರಿಗೆ ಮತ್ತೆ ನಮ್ಮ ಯುವಕರಿಗೆ ಏನು ನಿಮ್ಮ ಒಂದು ಸಂದೇಶ?
ಕೃಷಿ ಜೀವನ ಅಂತಂದರೆ ಏನಾಗಿದೆ ಅಂತಂದರೆ, ಎಲ್ಲರ ಹಳ್ಳಿಯಿಂದ ಡೆಲ್ಲಿವರೆಗೂ ಏನಾಗಿದೆ ಅಂದರೆ, ಪ್ರತಿ ಮನೆಯಲ್ಲೂ ನಮ್ಮ ಗೌರ್ಮೆಂಟ್ ಸ್ಕೂಲ್ ಬಿಟ್ಟು ಎಲ್ಲ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ತಾ ಇದ್ದಾರೆ. ನೆಕ್ಸ್ಟ್ ಮುಂದೆ ಇದೆಯಲ್ಲ, ಇವು ಯಾವ ನಡೆಯಲ್ಲ, ಮತ್ತೆ ಒರಿಜಿನಲ್ ಜಮೀನಿಗೆ ಬರ್ತಾರೆ ಅಂತ ನನ್ನ ಅನಿಸಿಕೆ ನೋಡಿ. ಇದು ಮಾತ್ರ ಗ್ಯಾರಂಟಿ.
ಹ್ಮ್.
ಏನು ಫಾರಿನ್ಗೆ ಹೋದ್ರು, ಏನು ಓದಿದ್ರು, 2 ಲಕ್ಷ ರೂಪಾಯಿ ಬೆಂಗಳೂರಲ್ಲಿ ಸಂಬಳ ತಗೊಂಡ್ರು ಮತ್ತೆ ರೈತನ ಕೆಲಸಕ್ಕೆ ಬರ್ತಾರೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ಅದು ಫುಡ್ಡು ಬೇಕೇ ಬೇಕಲ್ಲ ಪ್ರತಿಯೊಬ್ಬರಿಗೂ.
ಹೌದು
ಅದಿಲ್ದಲೇ ಯಾರು ಏನು ತಲೆ ಉಪಯೋಗಿಸೋಕ್ಕಾಗಲ್ಲ. ಇಲ್ಲಿ ಹೊಟ್ಟೆ ಬಿದ್ದರೆ ಮುಂದೆ ಕಾಲಿಡೋದು ಅಂತ ನನ್ನ ಅನಿಸಿಕೆ.
ಹೌದು ಹೌದು ಹೌದು.
ಆ ಥರ ಅಂತ ಇದೆ. ಇದಕ್ಕೂ ಒಂದು ಚಾನ್ಸ್ ಬರುತ್ತೆ, ರೈತರ ಮಕ್ಕಳಿಗೂ ಒಂದು ಚಾನ್ಸ್ ಬರುತ್ತೆ, ಗ್ಯಾರಂಟಿ ಅದು.
ಹ್ಮ್ ಹ್ಮ್. ಮತ್ತೆ ಈಗ ನಿಮ್ಮ ಒಂದು ಮುಂದಿನ ಒಂದು ಯೋಜನೆಗಳು ಏನು? ಈಗ ಇದೇ ಬೆಳೆನ ಮುಂದುವರ್ಸ್ಕೊಂಡು ಹೋಗ್ತೀರೋ ಇಲ್ಲ ಹೊಸ ಬೆಳೆ ಏನಾದ್ರೂ ಮತ್ತೆ?
ಮುಂದಿನ ಬೆಳೆಗಳೇನಿಲ್ಲ, ಸುಮ್ಮನೆ ಏನಾದ್ರೆ ಬಾಡಿಗೆ ಬರಂಗೆ ಮಾಡ್ಕೋಬೇಕು ಅಂತ ನನ್ನ ಅನಿಸಿಕೆ ಇವಾಗ.
ಹಾ,
ಇದಂದರೆ ಆಗಲ್ಲ, ಅಡಿಕೆ ರೇಟ್ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು.
ಇನ್ನು 5 ವರ್ಷ 40,000 ಇದು 10,000 ಆದರೆ ಬಿಡ್ತಾರೆ, ಅದನ್ನ ಕಿತ್ತಾಕ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನು ಮಾಡಬೇಕು ಅಂದರೆ ನಾವು ಈಗ
ಅಲ್ಲ, ಅವಾಗ ಭತ್ತ ಬೆಳೆಯಕ್ಕಾಗಲ್ಲ, ಅಡಿಕೆ ಕಿತ್ತು ನೀವು ಭತ್ತ ಈಗ ಏನು ಅಡಿಕೆ ಭತ್ತ ಇದು ಮಾಡ್ಬಿಟ್ಟು ಅಡಿಕೆ ಮಾಡಿದೀರಾ, ಆ ಅಡಿಕೆ ಕಟ್ ಮಾಡಿ ಭತ್ತ ಬೆಳೆಯಕ್ಕಾಗಲ್ಲ ಅವಾಗ.
ಭತ್ತ ಬೆಳೆಯೋಕ್ಕಾಗಲ್ಲ. ನನ್ನ ಅನಿಸಿಕೆ ಬಿಸ್ನೆಸ್ಸು ಸ್ವಲ್ಪ ಬಾಡಿಗೆ ಗಿಡಿಗೆ ಬರಂಗೆ ಮಾಡ್ಕೊಂಡ್ರೆ ಮಕ್ಕಳು ಸ್ವಲ್ಪ ಮುಂದೆ ಸುಖವಾಗಿರ್ಬೋದು ಅಂತ ನನ್ನ ಅನಿಸಿಕೆ. ನಾವು ನೋಡ್ತಾ ಇರ್ತೀವಲ್ಲ, ಅವ್ರದ್ದು ಕಷ್ಟ ಇರ್ಬೋದು.
ಹ್ಮ್ ಹ್ಮ್
ಬೆಳಗಿಂದ ಸಾಯಂಕಾಲ ತನಕ ಬಾಗಿಲು ತಿಕ್ಕೊಂಡಿರ್ಬೇಕು, ಬಂದ್ರೆ ಬಂದ, ಇಲ್ದಿದ್ರೆ ಇಲ್ಲ.
ಹ್ಮ್
ನಾವು ರೈತರಾದ್ರೆ ಒಂದು 2 ಗಂಟೆ ಮಾಡಿ ಮನೆಗೆ ಬಂದು ಮಲಗ್ಬೋದು, ಹಂಗಿಲ್ಲ.
ಹ್ಮ್
ಬೆಳಗಿಂದ ಸಾಯಂಕಾಲದವರೆಗೆ ಕಾಯಬೇಕು. ನಮ್ದು ರೈತರದ್ದು ಹಂಗಲ್ಲ, ಈಗ ಹೋದ್ರು ನೀರು ಬಿಟ್ಟು ಬಂದರು ಮಧ್ಯಾಹ್ನ ಆರಾಮ ಊಟ ಮಾಡಿ ಮಲ್ಕೊಂಡ್ರು.
ಹ್ಮ್.
ಇವ್ರದ್ದು ಸ್ವಂತ ಕೆಲಸ ಅಲ್ಲ ನಮ್ಮದು.
ರೈತರ ಕೆಲಸ ಮಾಡೋದು ಮಾಡಬೇಕಷ್ಟೇ, ಅವರಿಗೆ ಲಾಸೋ ಲುಕ್ಷಣ ಮಾಡಬೇಕು, ಆರೋಗ್ಯ ಚೆನ್ನಾಗಿರುತ್ತೆ.
ಮಾಡ್ಬೇಕು. ಕೃಷಿ ಇಲ್ಲ ಅಂತಂದ್ರೆ ಜಗತ್ತಿಲ್ಲ.
ಕೃಷಿ ಇಲ್ಲ ಅಂದರೆ ಏನೂ ಇಲ್ಲ,
ಕೃಷಿ ಮುಗೀತು ಅಂದ್ರೆ ಜಗತ್ತು ಮುಗೀತು ಅಂತ ಅರ್ಥ.
ಇದ್ದೇ ಇರುತ್ತೆ ಇದು. ಈಗ 2000 ರೂಪಾಯಿ ಭತ್ತ ಇಲ್ಲಿ 1000 ರೂಪಾಯಿ ಆಗಲಿ ಬಿಡಲ್ಲ, ಬೆಳೀತಾರೆ ರೈತ, ಅಷ್ಟು ಮಾತ್ರ ಗ್ಯಾರಂಟಿ.
ಬೆಳೀತಾರೆ. ಒಳ್ಳೇದು ಪಾಲಕ್ಷಪ್ಪನವರೇ, ತಮ್ಮ ಒಂದು ಕೃಷಿಯ ಅನುಭವ ಜೊತೆಗೆ ತಮ್ಮ ಒಂದು ಸೇವೆ ಒಂದು ಅನುಭವ ಕೂಡ ನಮ್ಮ ಕೇಳುಗರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ?
8762232405.
ಧನ್ಯವಾದ. ಇದುವರೆಗೆ ತಾವು ಭದ್ರಾವತಿ ಆಕಾಶವಾಣಿ FM ಕೇಂದ್ರದ ಮೂಲಕ ನಮ್ಮ ಕೇಳುಗರಿಗೆ ತಮ್ಮ ಅನುಭವದ ಜೊತೆಗೆ ಕೃಷಿಯ ಜೀವನವನ್ನ ಸಂಪೂರ್ಣ ಒಂದು ಚಿತ್ರಣವನ್ನ ಸಂದರ್ಶನ ರೂಪದಲ್ಲಿ ನೀಡಿದ್ದೀರಾ. ಇನ್ನೊಂದು ಬಾರಿ ತಮಗೆ ಧನ್ಯವಾದ ಹಾಗೂ ನಮಸ್ಕಾರ.
ಭದ್ರಾವತಿ ಆಕಾಶವಾಣಿಯವರಿಗೂ ನನ್ನ ಧನ್ಯವಾದ. ಯಾಕೆಂದರೆ ನಮ್ಮೂರಿಗೆ ಬಂದು ನನ್ನಿಂದ ಇಷ್ಟೊಂದು ಮಾತನ್ನು ಬೇರೆಯವರಿಗೆ ತಿಳಿಸುತ್ತಾರೆ ಅಂತೇಳಿ ನನಗೆ ಭಾರಿ ಸಂತೋಷ ಆಯಿತು. ಧನ್ಯವಾದಗಳು.